ಹಾಯ್, ಹಲೋ, ನಮಸ್ಕಾರ. Welcome to my channel Supru vlogs. Weekend ಆಗಿರೋದ್ರಿಂದ ಊರಿಂದ ನನ್ನ ಕಸಿನ್ಸು, ನನ್ನ ತಂಗಿ ಎಲ್ಲರೂ ಬಂದಿದ್ದರು. ಅದಕ್ಕೋಸ್ಕರ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿ ಹೋದ್ವಿ ಅಂತ ಹೇಳಿ ನೋಡೋಣ. ನಾವು ಬೆಳಗ್ಗೆನೇ ಎದ್ದು ಎಲ್ಲ ಬೇಗ ಬೇಗ ರೆಡಿ ಆದ್ವಿ.
ಹಾಯ್ ಅದ್ಯಾ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಇವತ್ತು?
ನಾವು ದುರ್ಗ ಹೋಗ್ತೇನೆ.
ಹಾ, ದುರ್ಗಕ್ಕೆ ಹೋಗ್ತಾ ಇದ್ದೀರಾ? ಯಾಕೆ?
ಯಾಕಂದ್ರೆ
ಹಾ.
ಆಕೈತೆ ಆಟತ್ತೆ.
ಪಾರ್ಕಲ್ಲಿ ಆಟ ಆಡಕ್ ಹೋಗ್ತಾ ಇದೀಯಾ?
ನಾಲ್ಕು ಸೀರೆ ತಗೋಬೇಕು ನೀನು. ಇನ್ನೂ
ಡೈಮಂಡ್ ನೆಕ್ಲೆಸ್ಸು ಅಂತ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಕತ್ತೆ.
ಸ್ಟೋನ್ ವರ್ಕ್ ಸ್ಯಾರಿಗೆ.
ಸಾನನ್ ಮದ್ವೆಗೆ ಬಾಬಾ ಗಿಫ್ಟ್ ಮಾಡ್ತಿದ್ದಾರೆ ಡೈಮಂಡ್ ನೆಕ್ಲೆಸ್.
ಯಾರು?
ಪೃಥ್ವಿರಾಜ್.
ನಾನು ಮಾಡಲ್ಲಪ್ಪ.
ಪೃಥ್ವಿರಾಜೇ ಮಾಡೋದು.
ನಿಮಗೆ ತಮ್ನೈಲಲ್ಲೇ ಗೊತ್ತಾಗಿದೆ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಚಿತ್ರದುರ್ಗದಲ್ಲಿರುವ ಮುರುಘಾ ಮಠಕ್ಕೆ ಹೋಗ್ತಾ ಇದ್ದೀವಿ, ಮುರುಘಾವನ. ಸೊ ಅಲ್ಲಿ ವೀಕೆಂಡ್ ಆಗಿರೋದ್ರಿಂದ ಜನ ಜಾಸ್ತಿ ಇರ್ಬೋದು ಅನ್ನೋ ಗೆಸ್ಸಲ್ಲಿ ಹೋದ್ವಿ. ಬೇಗನೆ ರೆಡಿಯಾಗಿ ಹೋದ್ವಿ. ಇನ್ನೂ ಒಬ್ಬೊಬ್ಬರೇ ಬರ್ತಾಯಿದ್ರು. ನಾವು ಲಾಸ್ಟ್ ಟೈಮ್ ಒಂದು ಸಲ ಹೋಗಿದ್ವಿ, ಇದು ಎರಡನೇ ಸಲ ಇಲ್ಲಿ ಬರ್ತಾ ಇರೋದು. ಸೊ ಎಲ್ಲರೂ ಬಂದಿದ್ದರಿಂದ ಅವ್ರು ಯಾರೂ ನೋಡಿರಲಿಲ್ಲ, ನನ್ನ ತಂಗಿ, ನನ್ನ ಕಸಿನ್ಸ್ ಎಲ್ಲ. ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಬಂದಿದ್ವಿ. ಹೊರಗಡೆ ಅಂತೂ ತುಂಬಾ ಚೆನ್ನಾಗಿತ್ತು. ಒಳಗೆ ಹೋಗೋಕ್ಕೆ ಎಕ್ಸೈಟ್ ಆಗಿದ್ವಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಟಿಕೆಟ್ ತೊಗೊಂಡು ಬಂದರು, ಎಂಟ್ರಿ ಆದ್ವಿ.
ಕಲ್ಲಿನ ಕೋಟೆ ಒಳಗೆ ಬಂದಂಗಾಯ್ತು. ಇದು ಎಂಟ್ರಿ ಬರೋದಿದು. ಇಲ್ಲಿನ ವಿಶೇಷ ಏನಂತ ಅಂದರೆ, ಯಾವ್ಯಾವ ಝೋನಿಗೆ ಹೋಗ್ತೀವಿ ಅಲ್ಲಲ್ಲಿ ಅದೇ ಥರದ ಪ್ರಾಣಿಗಳದ್ದು ವಾಯ್ಸ್ ಹಾಕಿದ್ದಾರೆ, ಅದನ್ನೆಲ್ಲದನ್ನು ನೋಡ್ಬೋದು. ನೋಡಿ, ಅದ್ರದ್ದು ವಾಯ್ಸ್ ಕೇಳಿಸ್ತಾ ಇದೆ.
ನನ್ನ ಮಗಳಂತೂ ಇದನ್ನ ನೋಡಿ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ಲು, ಒಳಗೆ ಬರೋಕ್ಕೆ ರೆಡಿ ಇರಲಿಲ್ಲ.
ಅದು ಮಂಕಿ ನೋಡಿ, ಎಷ್ಟು ಮಂಕಿ ಇದೆ. ಬಾ.
ಇದು ಆದಿ ಮಾನವರ ಜನಜೀವನ ಹೇಗಿದೆ ಅನ್ನೋದೊಂದು ಚಿತ್ರಣ ಇಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈವ್ ನೋಡ್ದಂಗೆ ಆಗತ್ತೆ. ಈಗಿನ ಜನ್ರೇಷನ್ ಮಕ್ಕಳಿಗೆ ಇದನ್ನೆಲ್ಲ ತೋರ್ಸೋಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಅವ್ರ ಜನಜೀವನ ಹೇಗಿತ್ತು, ಅವ್ರ ಜೀವನ ಶೈಲಿ ಹೇಗಿತ್ತು ಅನ್ನೋದನ್ನ ಇಲ್ಲಿ ನೋಡ್ಬೋದು. ಫುಲ್ ಡಿಟೇಲ್ ಆಗಿದೆ. ನೀವು ಇಲ್ಲೊಂದ್ಸಲ ವಿಸಿಟ್ ಮಾಡ್ಬೋದು. ಮಕ್ಳಿಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಅರಿವು ಮೂಡಿಸ್ಬೋದು ಅಂತ ಹೇಳ್ಬೋದು. ಸೊ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಇರುತ್ತೆ. ಸೊ ಈ ಥರ ಲೈವ್ ನೋಡಿದಾಗ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ ಅಂತ ಅನಿಸುತ್ತೆ. ಇದು ನೋಡಿ, ಮಾನವನ ನಾಗರಿಕತೆ ಉಗಮ ಹೇಗಾಯಿತು ಅನ್ನೋದು. ಸೊ ಮಂಗನಿಂದ ಮಾನವ ಅಂತ ಕೇಳಿದ್ದೀವಿ, ಅವ್ರ ನಾಗರಿಕತೆನೂ ಹೇಗೆ ಡೆವಲಪ್ ಆಯಿತು ಅನ್ನೋದನ್ನ ತುಂಬ ನೀಟಾಗಿ ಡಿಟೇಲ್ಡ್ ಆಗಿ ಕೊಟ್ಟಿದ್ದಾರೆ. ಹಳ್ಳಿ ಸೊಬಗಿನ ಒಂದು ಚಿತ್ರಣ ನೋಡಿ, ಮಕ್ಕಳು ಆಟ ಆಡ್ತಾ ಇರೋದು. ಇದು ನೋಡಿ, ಅರಳಿಕಟ್ಟೆ ಅಂತ ಹೇಳ್ತಿರುವಲ್ಲ, ಅಲ್ಲಿ ನಿದ್ದೆ ಮಾಡ್ತಿರೋದು. ತುಂಬ ರಿಯಲಿಸ್ಟಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ನನ್ನ ಮಗಂಗಂತೂ ತುಂಬಾ ಖುಷಿಯಾಗ್ಬಿಟ್ಟಿದೆ ಹೊರಗೆ ಬಂದಿರೋದಕ್ಕೆ. ಫುಲ್ ಗ್ರೀನರಿ, ಫುಲ್ ಬೆಳಕೆಲ್ಲ ನೋಡ್ತಾ ಇದ್ದಾನೆ. ಭಾಳ ಖುಷಿಯಾಗಿದೆ ಅವನಿಗೆ, ಸುಮ್ಮನೆ ಇದ್ದಾನೆ.
ಅಲ್ಲಿ ಪ್ಲೇಸು ತುಂಬ ದೊಡ್ಡದ್ರಿಂದ ಎಲ್ಲದನ್ನೂ ವೀಡಿಯೋ ಮಾಡ್ಕೊಳೋದು ಕಷ್ಟ ಆಯಿತು. ಬಟ್ ಆದರೂ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಹಾಗೆ ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಪ್ಲೇ ಝೋನ್ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು, ತುಂಬ ಇನೋವೇಟಿವ್ ಆಗಿ ಇತ್ತು.
ಅದೇ ಯಾವ್ದು ಆಡ್ತೀಯಾ? ಯಾವ್ದು ಬೇಕು? ಇದು ಆಟ ಆಡ್ತೀಯಾ? ಓಕೆ.
ನನ್ನ ಮಗಳೂ ಕೂಡ ಆಟ ಆಡೋಕ್ಕೆ ವೆಯ್ಟ್ ಮಾಡ್ತಾಯಿದ್ಲು. ಅಲ್ಲಿ ಜನ ಕಡಿಮೆ ಇದ್ದರು ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಒಂದು ಹಾಫ್ ಆನ್ ಅವರ್ ಅಂತೂ ವೆಯ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಒಂದು ಇಬ್ಬರು ಮೂರು ಜನ ಬಂದರು. ಆಮೇಲೆ ಗೇಮ್ನ ಆಟ ಆಡಿದ್ಲು, ತುಂಬ ಎಂಜಾಯ್ ಮಾಡಿದ್ಲು. ನಾವು ನೆಕ್ಸ್ಟು ಒಂದು ಮಿನಿ ಕೊಲಂಬಸ್ ಥರ ಇತ್ತು, ಅದಂತೂ ಸಖತ್ ಫನ್ ಇತ್ತು. ನನ್ನ ಸಿಸ್ಟರ್ ಅಂತೂ ಕಣ್ಣೇ ಬಿಡಲಿಲ್ಲ, ಅವಳಿಗೆ ತುಂಬಾ ಭಯ. ತುಂಬಾ ಎಂಜಾಯ್ ಮಾಡಿದ್ವಿ. ಡ್ಯಾಶಿಂಗ್ ಕಾರ್ ಅಂತ ನೆಕ್ಸ್ಟ್ ಆಟ ಆಡಿದ್ವಿ. ಸಿಕ್ಕಾಪಟ್ಟೆ ಫನ್ ಇತ್ತು, ತುಂಬಾ ಮಜಾ ಮಾಡಿದ್ವಿ. ನಾನು, ನನ್ನ ಸಿಸ್ಟರು, ಹಾಗೆ ನನ್ನ ಹಸ್ಬೆಂಡು, ನನ್ನ ಮಗಳು ಇಬ್ಬರು ಆಟ ಆಡಿದ್ವಿ. ನಾವಂತೂ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು, ತುಂಬಾ ಮಜವಾಗಿತ್ತು.
ಸೊ ಇದು ವಾಟರ್ ವರ್ಲ್ಡ್, ಬೋಟಿಂಗ್ ಎಲ್ಲ ಇದೆ.
ಬೇಜಾರು ಗೊತ್ತಾ, ನಾವು ಇದು ಮಾಡ್ಬೇಕು, ಕುಳಿಬೇಕು, ಅದೇ ಬೇಜಾರು. ಹಿಂಗೆ
ಸೊ ನೀರಂತೂ ಫುಲ್ ಗ್ರೀನ್ ಇದೆ, ಫುಲ್ ತುಂಬಿದೆ ನೀರು.
ಸೊ ನಾವು ನೆಕ್ಸ್ಟು ಗೇಮೆಲ್ಲ ಆಡಿಕೊಂಡು ಹಾಗೆ ಎಕ್ಸಿಟ್ ಇಂದ ಬರ್ತಾ ಹೋದ್ವಿ. ಅಲ್ಲೂ ಕೂಡ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಎಲ್ಲ ಥರದ ಎಲ್ಲ ಫೀಲ್ಡಿಂದ ಒಂದು ಇನ್ಫ್ರಾಸ್ಟ್ರಕ್ಚರ್ ಥರ ನೋಡ್ಬೋದು. ಎಲ್ಲದು ಒಂದು ಸಿಂಬಾಲಿಟಿಕ್ ಆಗಿ ಇತ್ತು. ಎಲ್ಲದನ್ನು ನೋಡಿಕೊಂಡು ನಾವು ಹಾಗೆ ಹೊರಗಡೆ ಹೋದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ಇವತ್ತಿನ ದಿನ ನಮಗೆ ತುಂಬಾ ಖುಷಿ ಅನಿಸ್ತು. ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.